Hi hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಆಯಿತಾ. ಹಾಗೆಯೇ ನಾನು ಇವತ್ತು 9 ಗಂಟೆ ಎಲ್ಲ 11 ಗಂಟೆ ಏನೋ ಮಾಡ್ತಾ ಇದ್ದಾರೆ ಇವರು, ಏನೋ ಮಾಡ್ತಾ ಇದ್ದಾರೆ ನೋಡ, ಏನು ಮಾಡ್ತಾ ಇದ್ದಾರೆ ಅಂತೇಳಿ ನೋಡಿ. ನಾನು ಫಸ್ಟ್ ಟೈಮ್ ಇವತ್ತು ಮಟನ್ ತಲೆ, ಮಟನ್ ತಲೆ
ತಲೆ ಬರಲ್ಲ, ಮಂಡೆ ಬರಲ್ಲ, ಮಂಡೆ ಕುಂಬ
ಮಟನ್ ಮಟನ್ ಇದ್ದು ತಲೆ ತಲೆ ಅಂದರೆ ನೋಡಿ ಈ ಥರ ಇರುತ್ತೆ. ನಂಗೆ ಗೊತ್ತಿಲ್ಲ, ನಾನು ಇವತ್ತೇ ನೋಡಿದ್ದು, ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ ಮಾಡ್ತಾ ಇದ್ದಾರೆ ಅಮ್ಮ. ಹೆಂಗೆ ಮಾಡ್ತೀರ ಅದನ್ನ ಹೇಳಿ ಸ್ವಲ್ಪ.
ನನಗೆ ಗೊತ್ತಿಲ್ಲ, ನೀವೇ ಹೇಳಿಕೊಡ್ಬೇಕು.
ಟ್ರೈ ಮಾಡ್ತಾ ಇದ್ದಾರೆ ಮಾಡೋಕ್ಕೆ. ಇಲ್ಲಿ ಸ್ವಲ್ಪ ಫ್ರಿಜ್ಜಲ್ಲಿ ಚಿಕನ್ ಇತ್ತು, ಅದನ್ನು ತೆಗೆದಿಟ್ಟಿದ್ದಾರೆ, ಮಾಡ್ತಾರಂತೆ ಅವರು.
ನಾಯಿಗಳು
ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಮಟನಿಗೆ. ಮಟನ್ ತಲೆ, ಮಟನ್ ತಲೆ ಪೀಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ಗರಂ ಮಸಾಲ ನೋಡಿ, ಚಿಕನ್ ಇದು ಮಟನ್ ಮಸಾಲ ಇದು, ಕೊತ್ತಂಬರಿ ಇದೆಲ್ಲ ತಂದಾಯಿತು. ಬನ್ನಿ, ನಾನು ಸ್ವಲ್ಪ ಪೇಟೆಗೆ ಹೋಗೋಕ್ಕೆ ಇದೆ. ಪೇಟೆಗೆ ಹೋಗಿ ಹಾಗೆ ಹೋಗಿ ಹಿಂಗೆ ಬರ್ತೀನಿ ನಾನು, ಜಾಸ್ತಿ ಏನಲ್ಲ, ಸ್ವಲ್ಪ ತುಂಬ ತುಂಬ ದಿನ ಆಯಿತು ನೋಡಿ ಐಬ್ರೋಸ್ ಮಾಡೋದು, ಅದಕ್ಕೋಸ್ಕರ ಹೋಗ್ತಾ ಇದ್ದೇನೆ. ಏನಿಲ್ಲ, ಮನೆಯ ಡ್ರೆಸ್ಸೇ ಸಾಕು, ಇಷ್ಟು ಸಾಕು, ಜಾಸ್ತಿ ಬೇಡ. ಏನು ಏನು ಬೇಡ, ಏನು ಬೇಡ. ಒಂದು ಪರ್ಸ್ ಬೇಕಲ್ವಾ ಹೋಗೋಕ್ಕೆ? ದುಡ್ಡು ಕೊಡೋದೇನಾದರೂ ಆಗುತ್ತಾ? ಏನಾಗಲ್ಲಲ್ಲ. ಒಂದು ಪರ್ಸ್ ತಗೊಳ್ಳ. ಇಲ್ಲಿ ಕಡುಬು ಬೀಳ್ತಾ ಇದೆ, ಕಡುಬು ಕಡುಬು ಮಾಡ್ತಾ ಇದ್ದಾರೆ ಅಮ್ಮ. ಮಾಡಲಿ ಮಾಡಲಿ, ನಾನು ಸ್ವಲ್ಪ ಪೇಟೆಗೆ ಹೋಗಿ ಬರ್ತೇನೆ. ಗೊತ್ತಿಲ್ಲ ಮಟನ್ ತಲೆ ಮಾಂಸ ಹೆಂಗೆ ಇರುತ್ತೆ ಅಂತ ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ತಿಂತಾ ಇದ್ದೇನೆ, ಓಕೆನಾ. ಇನ್ನೇನಪ್ಪ, ಏನೋ ನೆನಪು ಮಾಡಿದೆ. ಹಾಂ, ನಂದು ಬ್ಲೌಸು ಸ್ವಲ್ಪ ಸರಿ ಇರಲಿಲ್ಲ, ಅದನ್ನು ತಗೊಂಡೋಗು. ಅದು ಸ್ಟಿಚ್ ಮಾಡಿದ್ದು ಚೆನ್ನಾಗಿ ಆಗಿಲ್ಲ, ಅದನ್ನು ಸ್ವಲ್ಪ ತಗೊಂಡೋಗು, ಓಕೆನಾ. ಸ್ಟಿಚ್ ಮಾಡಿದ್ದು ಅಷ್ಟೊಂದು ಕ್ಲಿಯರ್ ಆಗಿಲ್ಲ, ಅದಕ್ಕೋಸ್ಕರ ತಗೊಂಡು ಹೋಗ್ತಾ ಇದ್ದೇನೆ ನೋಡಿ. ಆಮೇಲೆ ಸ್ವಲ್ಪ ನೀರು ಕುಡಿಯುವ. ಇಷ್ಟೇ ಸಾಕು, ಇಷ್ಟೇ ಸಾಕು, ಇಷ್ಟೇ ಸಾಕು, ಏನು ಬೇಕಂತಿಲ್ಲ.
ಸಂಘ ಉಂಟು. ಸಂಘ ಉಂಟು.
ಅಲ್ಲಿನವರು ಸ್ವಲ್ಪ ಬ್ಯುಸಿಯಾಗಿದ್ದರು, ಹಾಗೆಯೇ ವಿಡಿಯೋ ಮಾಡ್ತಾ ಇದ್ದೆ ನಾನು. ಸ್ವಲ್ಪ ಮುಂಚೆನೂ ಅವ್ರದ್ದು ನಾನು ವೀಡಿಯೋ ಹಾಕಿದ್ದೆ, ಶಾಪಿದ್ದು ಅಲ್ಲಿ ವಿಡಿಯೋ ಹಾಕಿದ್ದೇನೆ ಮುಂಚೆನೂ. ಇವರೊಟ್ಟಿಗೂ ನೋಡಿ ಸಿಸ್ಟರ್ ಹತ್ರ ಮಾತಾಡ್ತಾ ಇದ್ದೆ, ಕಸ್ಟಮರ್ ಹತ್ರ. ನೋಡಿ ಇವಾಗ ನೋಡಿ ಮುಖದಲ್ಲೆಲ್ಲ ಕ್ರೀಮ್ ಆಗಿದೆ. ಹಾಗೆಯೇ ಐಬ್ರೋಸ್ ಮಾಡ್ತಾ ನಾವು ಮಾತಾಡ್ಕೊಂಡು ಇದ್ದೀವಿ. ಅದನ್ನು ನಾನು ಮ್ಯೂಟ್ ಮಾಡಿದ್ದೇನೆ, ಬೇಡ ಅಂದ್ಬಿಟ್ಟು. ನಾನು ಎಲ್ಲೂ ಹೋಗಿಲ್ಲ, ಐಬ್ರೋಸ್ ಮಾತ್ರ ಮಾಡಿಕೊಂಡು ಬಂದೆ. ಮಾತಾಡ್ತಾ ಇದ್ವಿ. ನಾನು ಪೇಟೆಗೆ ಹೋಗಿ ಬಂದೆ. ಪೇಟೆಗೆ ಹೋಗಿ ನೋಡಿ ಐಬ್ರೋ ತೆಗೆದುಕೊಂಡು ಬಂದೆ. ತುಂಬ ದಿನ ಆಯಿತು ಹೋಗದೆ. ಹಾಗೆಯೇ ಮಳೆ ಬರ್ತಾ ಇದೆ ಇಲ್ಲಿ ಜೋರಾಗಿ. ನೋಡಿ ಎಷ್ಟು ಮಳೆ ಬರ್ತಾ ಇದೆ ಅಂದರೆ ತುಂಬ ಮಳೆ ಬರ್ತಾ ಇದೆ. ಇವಾಗ ಸ್ಟಾರ್ಟ್ ಆಗಿದೆ. ಈ ಕಾಯಿನೂ ಇದೆ, ಮೊನ್ನೆ ತೋರಿಸಿದೆ ಅಲ್ವಾ, ಈ ಕಾಯಿ ಮಳೆ ಬರ್ತಾ ಇದೆ ನೋಡಿ. ಹೂ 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 ನೋಡಿ ಮಳೆ ಬರ್ತಾ ಇದೆ ಅಲ್ವಾ, ನೀರಿದೆ, ನೀರು ಇದ್ರೆ ಏನಾಗಲ್ಲ. ಚೆನ್ನಾಗಿದೆ ಅಲ್ವಾ? ಟೇಸ್ಟ್ ಇದೆ. ಸ್ವಲ್ಪ ಇಲ್ಲಿ ಹಿಂದ್ಗಡೆ, ಮನೆ ಹಿಂದ್ಗಡೆ ಬಂದೆ. ಜಾರುತ್ತೆ ಜಾರುತ್ತೆ. ಸೂಪರ್ ಇದೆ. ಹಾಗೆಯೇ ತುಂಬೆ ಗಿಡ ಸಿಕ್ಕಿದರೆ ಬಿಡಬೇಡಿ. ತುಂಬೆ ಗಿಡ, ತುಂಬೆ, ಬಿಳಿ ತುಂಬೆ ತುಂಬ ಚೆನ್ನಾಗಿರುತ್ತೆ ಅದು. ಎಣ್ಣೆ ಬಿಸಿ ಮಾಡೋಕ್ಕಾಗುತ್ತೆ, ಮಕ್ಕಳಿಗೆ ಔಷಧಿ ಕೊಡೋಕ್ಕಾಗುತ್ತೆ. ತುಂಬೆ ಗಿಡ, ತುಂಬೆ ಗಿಡ ಗೊತ್ತಾ ನಿಮಗೆ? ತುಂಬೆ ಗಿಡ ಗೊತ್ತಿಲ್ಲ ಅಂದರೆ ನಾನು ನಿಮಗೆ ನೆಕ್ಸ್ಟ್ ಇದರಲ್ಲಿ ತೋರಿಸ್ತೀನಿ. ತುಂಬೆ ಗಿಡ ತುಂಬ ಒಳ್ಳೆಯದು. ವೈಟ್ ತುಂಬೆ, ವೈಟ್ ಹೂವು ಆಗುತ್ತೆ ಅದರಲ್ಲಿ, ಬಿಳಿ ಹೂವು, ಬಿಳಿ ಹೂವು ಆಗ್ತಾ ಇರುತ್ತೆ. ಹೆಂಗಾಗಿದೆ ಐಬ್ರೋ ತೆಗೆದಿದ್ದು ನೋಡಿ, ಚೆನ್ನಾಗಿದಾ?
ತಿಂಗಳಿಗೆ ಒಂದು ತಿಂಗಳು, 2 ತಿಂಗಳು ಟೈಮ್ ಇರುವಾಗ ಹೋಗಿ ತೆಗೆಯೋದು ಅಷ್ಟೇ. ಪದೇ ಪದೇ ಹೋಗ್ತಾ ಇರಲ್ಲ. ಯಾವಾಗ ಟೈಮ್ ಇರುತ್ತೋ ಆವಾಗ, ಯಾವಾಗ ಟೈಮ್ ಇರುತ್ತಲ್ಲ, ಯಾವಾಗ ಕೈಯಲ್ಲಿ ದುಡ್ಡು ಇರುತ್ತೋ ಆವಾಗ ಹೋಗಿ ಐಬ್ರೋ ತಗೊಂಡು ಬರ್ತೀನಿ ನಾನು. ಟೈಮೆಲ್ಲ ನೋಡ್ಕೊಳ್ಳಲ್ಲ. ಇವಾಗ ಬಟ್ಟೆ ವಾಶ್ ಮಾಡಿದ್ದೇನೆ ನೋಡಿ, ಬಟ್ಟೆ ಎಲ್ಲ ವಾಶ್ ಮಾಡಿ ಆಗಿದೆ. ಇನ್ನು ಅಮ್ಮ ಅಡುಗೆ ಮಾಡಿದ್ದಾರೆ, ಅದೇನು ಮಾಡಿದ್ದಾರೆ ನೋಡ, ಏನು ಅಡುಗೆ ಮಾಡಿದ್ದಾರೆ ಅಂತೇಳಿ ನೋಡ್ಕೊಂಡು ಬರುವ, ಓಕೆನಾ? ನೀರು ಬರ್ತಾ ಇದೆ. ಪಕುರದ್ದು ನಿದ್ದೆ ನೋಡಿ, ಯಪ್ಪ ಪಕುರು ಆರಾಮಾಗಿ ಮಲ್ಕೊಂಡಿದ್ಯಾ? ಅಯ್ಯಯ್ಯೋ ಪಕ್ರು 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 ಪಕ್ರು. ಅಮ್ಮ ನೋಡಿ ಎಲ್ಲ ಕತ್ತರಿಸ್ತಾ ಇದ್ದಾರೆ. ಬಿಡಿ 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 ಎನ್ನ ಅಡುಗೆ ಮಾಡಿದ್ದಾರೆ ನೋಡಿ. ಮಟನ್ ತಲೆ ಮಾಂಸ ಮಟನ್ ಇತ್ತು, ಸ್ವಲ್ಪ ಚಿಕನ್ ಇತ್ತು, ಅದನ್ನು ಮಾಡಿದ್ದಾರೆ. ನಾವು ಪೇಟೆಗೆ ಹೋಗುವಷ್ಟರಲ್ಲಿ ಆಮೇಲೆ ರೈಸ್, ಆಮೇಲೆ ಏನು ಮಾಡಿಲ್ಲ, ಕಡುಬು ಇತ್ತು, ಕಡುಬು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಅವ್ರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸೊಬ್ರು ವಿಡಿಯೋ ನೋಡೋದಾದರೆ, ಓಕೆನಾ? Thank you all, bye bye. Next ವಿಡಿಯೋದಲ್ಲಿ ಬರುವ ನಾವು. Thank you. Mutton ತಲೆ ಮಾಂಸ ನೋಡಿ ಸಾಂಬಾರು ಮಾಡಿ ಇಟ್ಟಿದ್ದಾರೆ. ನಾವು ಬರುವಾಗ, ನಾನು ಬರುವಾಗ ಸಾಂಬಾರು ರೆಡಿಯಾಗಿದೆ. ಹಾಗೆಯೇ ಸ್ವಲ್ಪ ಚಿಕನ್ ಇತ್ತು ಫ್ರಿಜ್ಜಲ್ಲಿ, ಜಾಸ್ತಿ ಟೈಮ್ ಇಡಬಾರ್ದಲ್ವ ಫ್ರಿಜ್ಜಲ್ಲಿ, ಅದಕ್ಕೋಸ್ಕರ ಸಾಂಬಾರು ಮಾಡಿ ಇಟ್ಟಿದ್ದು ಪಕುರಿಗೆ ಆಗುತ್ತೆ ಅಂತೇಳಿ. Thank you.